ಶ್ರೀ ಚಂದ್ರಶೇಖರ ದತ್ತ ಗುರುದೇವ ಶರಣಂ ಮಮ. ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಪ್ರತಿಯೊಬ್ಬರು ನಾವೆಲ್ಲ ಹಣ ಸಂಪಾದನೆ ಮಾಡ್ತೀವಿ, ಆದರೆ ಇದು ತಿಂಗಳ ಕೊನೆಯವರೆಗೂ ಇರೋದಿಲ್ಲ. ಅಂದರೆ ನಮ್ಮ ಹತ್ರ ಹಣ ಉಳಿಯೋದಿಲ್ಲ. ನಾವು ನಮ್ಮ ಹತ್ರ ಹೇಗೆ ಹಣ ಖರ್ಚಾಗುತ್ತೆ ಏನು ಅಂತ ಗೊತ್ತಾಗಲ್ಲ. ಎಷ್ಟೇ ಸಂಪಾದನೆ ಮಾಡಿದ್ರೂ ತಿಂಗಳ ಕೊನೆಯವರೆಗೂ ಉಳಿಯೋದಿಲ್ಲ. ಈ ಸಮಸ್ಯೆ ತುಂಬ ಜನ ನನ್ನ ಹತ್ರ ಬಂದು ಪ್ರಶ್ನೆ ಕೇಳ್ತಾಯಿದ್ರು. ನಾವು ಈ ಥರ ತುಂಬ ಹಣ ಸಂಪಾದನೆ ಮಾಡ್ತೀವಿ, ತಿಂಗಳ ಕೊನೆಯವರಷ್ಟರಲ್ಲಿ ಖಾಲಿ ಆಗೋಗ್ಬಿಡುತ್ತೆ, ಉಳಿಯೋಗಲ್ಲ, ಹೇಗೆ ಖರ್ಚಾಯ್ತಂತ ನಮಗೆ ಗೊತ್ತಾಗಲ್ಲ ಅಂತ ತುಂಬ ಜನ ಇದು ಇದ್ರ ಬಗ್ಗೆ ಪ್ರಶ್ನೆ ಕೇಳ್ತಾ ಇರ್ತಾರೆ. ತಂತ್ರಶಾಸ್ತ್ರ ಇದಕ್ಕೆ ಸರಿಯಾದ ಪರಿಹಾರ ಕೊಡುತ್ತೆ. ಅದಕ್ಕೆ ನಿಮ್ಮೆಲ್ಲರಿಗೋಸ್ಕರ ಒಂದು ತಾಂತ್ರಿಕ ಪರವಾದ ಅತ್ಯಂತ ಶಕ್ತಿಶಾಲಿಯಾದ ಒಂದು ಚಿಕ್ಕ ಕ್ರಿಯೆ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಮೂರು ಜುಟ್ಟು ತೆಗೆಯದೆ ತೆಂಗಿನಕಾಯಿ ತರಬೇಕು, ಮತ್ತು ಮೂರು ಕಳಶ ತನ್ನಿ, ಅದರ ತುಂಬ ಅಕ್ಕಿ ಹಾಕಿ ಆ ತೆಂಗಿನಕಾಯಿಗಳನ್ನು ಕಳಶದ ಮೇಲೆ ಪ್ರತಿಷ್ಠಾಪನೆ ಮಾಡಿ. ಆ ಕಳಶಗಳನ್ನು ನಿಮ್ಮ ಪೂಜಾ ಮಂದಿರದಲ್ಲಿ ಇಟ್ಟು ಪೂಜೆ ಮಾಡಿ. ಪೂಜಾ ಮಂದಿರ ಇಲ್ಲ ಅಂದರೆ ಒಂದು ಪ್ರತ್ಯೇಕ ಪ್ರದೇಶದಲ್ಲಿಟ್ಟು ಇದನ್ನು ಮೂರು ಶುಕ್ರವಾರಗಳವರೆಗೂ ಮಾಡಬೇಕು. ಇದು ಮೂರು ಶುಕ್ರವಾರಗಳು ಮಾತ್ರ ಮಾಡಬೇಕು. ಈ ಮಂತ್ರ ಹೇಳ್ಕೊಡ್ತೀನಿ, ಶ್ರದ್ಧೆಯಿಂದ ಕೇಳಿ. ಓಂ ಶ್ರೀಂ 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 ಲಕ್ಷ್ಮೀ ಪುಲಸ್ಯ ಮಾತ್ರೆ ಕಲವಿಕಲಮಾಯೇ ಶ್ರೀಂ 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 ಸ್ವಾಹ. ಈ ಮಂತ್ರವನ್ನು ನೂರ ಎಂಟು ಸಾರಿ ಜಪ ಮಾಡಬೇಕು. ಇದು ಸಿದ್ಧ ಶರಭ ಮಂತ್ರ, ಅಂದರೆ ನವನಾಥರು ನಮಗೆ ನೀಡಿರುವ ಮಂತ್ರ. ಈ ಮಂತ್ರದಿಂದ ನಾವು ಹೇಳಿರುವ ರೀತಿಯಲ್ಲಿ ತೆಂಗಿನಕಾಯಿಗಳನ್ನು ತಾಂತ್ರಿಕ ಕ್ರಿಯೆ ಮಾಡಿಕೊಂಡರೆ ನೀವು ಇಲ್ಲಿಯವರೆಗೆ ಎಷ್ಟೋ ಕಷ್ಟಪಟ್ಟಿರುತ್ತೀರಿ, ಆದ್ದರಿಂದ ಈ ಕ್ರಿಯೆ ನಿಮ್ಮನ್ನು ಹೊರತರುತ್ತದೆ. ಅಂದರೆ ನಮಗೆಲ್ಲ ಅಖಂಡ ಸಂಪತ್ತು ಎಲ್ಲಿಂದಲೋ ಬಂದು ಮನೆ ಒಳಗಡೆ ಬೀಳಲ್ಲ, ನಾವು ಸಂಪಾದನೆ ಮಾಡಿರೋ ಸಂಪತ್ತೇ ನಮ್ಮ ಹತ್ರ ಉಳಿತಾಯ ಆಗುತ್ತೆ. ಈ ಥರ ಮೂರು ಶುಕ್ರವಾರ ಮಾಡಬೇಕು. ಈ ಕ್ರಿಯೆ ನಿಮಗೆಲ್ಲ ತುಂಬ ಉಪಯೋಗ ಆಗುತ್ತದೆ ಎಂದು ಭಾವಿಸುತ್ತೇನೆ. ಈ ಕ್ರಿಯೆ ಅತ್ಯಂತ ಗೌಪ್ಯವಾದದ್ದು. ಇದನ್ನು ನೀವು ಮಾಡಿಕೊಂಡು ಎಲ್ಲರೂ ಸುಖದಿಂದ ಇರುವಿರಿ ಎಂದು ಭಾವಿಸುತ್ತೇನೆ. ಶ್ರೀ ಗುರುಭ್ಯೋ ನಮಃ.